ನಮಸ್ತೆ, ನನ್ನ ಹೆಸರು ವನಜಾಕ್ಷಿ ಅಂತೇಳಿ. ನಾನು ಮೂಡಿಗೆರೆಯಿಂದ ಬಂದಿದ್ದೀನಿ. ಈ rishi tribe ಬಗ್ಗೆ ನನಗೆ ಸಜೆಸ್ಟ್ ಮಾಡಿದ್ದು ನಿಶಾಂತ್. ಸೊ ಆ ನಿಶಾಂತ್ ನಾನು ತುಂಬ ಅಂದರೆ ಆಧ್ಯಾತ್ಮದ ಬಗ್ಗೆ ತುಂಬ ಮಾತಾಡ್ತಾ ಇದ್ವಿ. ಆಧ್ಯಾತ್ಮದ ಬಗ್ಗೆ ಮಾತಾಡ್ತಾ ಇದ್ವಿ. ನಾವು ಏನು ಮಾಡಬೇಕು, ಏನು ಬಿಡಬೇಕು, ನಮಗೆ ಈ ದಾರಿಯನ್ನು ಹೇಳೋರು ಇರಲಿಲ್ಲ. ಯಾವ ಥರ ಇದನ್ನು ಮುಂದುವರಿಸ್ಬೇಕು, ನಾವು ಇದನ್ನು ಮೋಕ್ಷ ಪಡ್ಕೋಬೇಕು, ಇದನ್ನೆಲ್ಲ ಕೇಳಿದ್ದೀವಿ, ಓದಿದ್ದೀವಿ. ಮೋಕ್ಷ ಹೇಗೆ ಪಡ್ಕೋಬೇಕು ಅನ್ನೋದು ಗೊತ್ತಿರಲಿಲ್ಲ. ಈ ಕೆಲವು ಗರುಡ ಪುರಾಣ ಅನ್ನೋದು ಪುಸ್ತಕ ಎಲ್ಲ ಓದಿದ ಮೇಲೆ ನನ್ನ ಜೀವನದಲ್ಲಿ ನಾನೇನು ತಪ್ಪುಗಳನ್ನ ಮಾಡಿದ್ದೀನಿ, ಇದನ್ನು ತಿದ್ಕೊಳ್ಳೋದು ಹೇಗೆ, ತಿದ್ಕೊಳ್ಳೋದು ಸರಿ, ತಿದ್ಕೊಳ್ಳೋದನ್ನು ನಾವು ಈಗ ಮಾ ಈಗಾಗಲೇ ಮಾಡಿರೋ ಸಮಸ್ಯೆಗಳೇನಿದೆ ಅದರಿಂದ ಈಗಾಗಲೇ ನಾನು ಪಾಪಕರ್ಮನ ಆ್ಯಡ್ ಮಾಡ್ಕೊಬಿಟ್ಟಿದ್ದೀನಿ, ಇದನ್ನು ಕಳ್ಕೊಳ್ಳೋದು ಹೇಗೆ, ಪುಣ್ಯಕರ್ಮನ ಹೇಗೆ ಆ್ಯಡ್ ಮಾಡ್ಕೊಳ್ಳೋದು, ನನ್ನಿಂದ ಏ ಯಾರ್ಯಾರಿಗೆ ಏನೇನು ಸಮಸ್ಯೆ ಆಗಿದೆ, ಇದರಿಂದ ನಾನು ಹೇಗೆ ಸುಧಾರಿಸ್ಕೋಬೋದು, ಇದ್ರ ಬಗ್ಗೆ ಒಳಗಡೆನೆ ನಮ್ಗೆ ಹೆಂಗಿತ್ತು ಅಂದರೆ ಗಿಲ್ಟ್ ಕಾಡ್ತಾ ಇತ್ತು. ನಾನು ಇಷ್ಟೆಲ್ಲ ತಪ್ಪು ಮಾಡಿದ್ದೀನಿ, ಗಿಲ್ಟ್ ಕಾಡ್ಕೋತಾ ಇತ್ತು. ಹೆಂಗೆ ಇದನ್ನು ಸುಧಾರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ತುಂಬ ಹುಡುಕ್ತಾ ಇದ್ವಿ. ಗೊತ್ತಿಲ್ಲ, ದೇವ್ರ ದಯೇನೋ, ಋಷಿಗಳಿಗೆ ನಾನು ಪ್ರತಿದಿನ ಪ್ರಾರ್ಥನೆ ಮಾಡ್ಕೊಂಡಿದ್ದಿರೋ ಫಲನೋ ಏನೋ ಗೊತ್ತಿಲ್ಲ ನನಗೆ. ಈ rishi tribe ಬಗ್ಗೆ, ಈ ಥರ ಒಂದು prana vidya ಬಗ್ಗೆ ಒಂದು ಏನು ಕ್ಲಾಸ್ ತಗೋತಾ ಇದ್ದಾರೆ ಅನ್ನೋದು ನನಗೂ ಒಂದು ವಿಷಯ ಗೊತ್ತಾಯಿತು. ಅದು ಗೊತ್ತಾಗಿದ್ದು ಎರಡೇ ದಿನಕ್ಕೆ ನಾವು ಏನು ಕ್ಲಾಸ್ ಅಟೆಂಡ್ ಮಾ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡಿದೆ. ಅದ್ರಲ್ಲಿ ಕೊಟ್ಟು ಸಜೆಷನ್ ಬೇಸ್ ಮೇಲೇ ನಾನು ಇಲ್ಲಿಗೆ ಬಂದು ಈಗ ನನ್ನಿಂದ ಏನೇನು ಮಿಸ್ಟೇಕ್ ಆಗಿದೆ, ಹೇಗಿದನ್ನು ನಾನು ಸುಧಾರಿಸ್ಕೋಬೋದು, ಮುಂದೆ ನಾನು ಯಾವ ಥರ ಬದುಕಬಹುದು ಅನ್ನೋದಕ್ಕೆ ತುಂಬ ಒಳ್ಳೆಯದಾದ ವಿಚಾರ ಸಿಕ್ತು ನನಗೆ. ಹಾಗೆ ಸನಾತನ ಧರ್ಮದ ಶಕ್ತಿ ಏನು, ಸನಾತವನ್ನ ಸನಾತನವನ್ನು ಹೇಗೆ ಬೆಳೆಸಬಹುದು, ಸನಾತನದಿಂದ ನಾವು ಹೇಗೆ ಉದ್ಧಾರ ಆಗ್ಬೋದು ಆಗ್ತೀವಿ, ಹಾಗೆ ಸಮಾಜ ಹೇಗೆ ಉದ್ಧಾರ ಆಗುತ್ತೆ, ಹೇಗೆ ಒಳ್ಳೆಯದನ್ನು ನಾವು ಶೇರ್ ಮಾಡಿದ್ರೆ ಇನ್ನೊಂದಷ್ಟು ಜನ ಬರೋದ್ರಿಂದ ಬೆಳೆಯುತ್ತೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ಧನ್ಯವಾದ. Thank you Guruji.